ಖಂಡಿತವಾಗ್ಲೂ ಇಲ್ಲ, ನಿರ್ಬಂಧ ಹೇರಬಾರ್ದು. ಯಾವುದೇ ಇದು ಪ್ರಜಾಪ್ರಭುತ್ವ, ನಾನು ಕೂಡ ಸರ್ಕಾರದಲ್ಲಿದ್ದೀನಿ. ಆದರೆ ನಿರ್ಬಂಧ ಯಾಕೆ ಹೇರಿದ್ದಾರೆ ಅಂತ ನಾನು ಕೂಡ ನನಗೂ ಗೊತ್ತಾದ ತಕ್ಷಣ ನಾನು ಕೂಡ ಇಮಿಡಿಯೇಟ್ ಆಗಿ ಮಾತಾಡಿದ್ದೀನಿ. ಯಾಕಂದರೆ ಪಂಚಮಸಾಲಿ ಟೂ ಎ ಮೀಸಲಾತಿ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಇದ್ದು ನಾವು ಹೋರಾಟವನ್ನು ಮಾಡಿದ್ದೀವಿ, ಸಮಾಜದ ಬಾಂಧವರಿಗೆ ನ್ಯಾಯವನ್ನು ಕೊಡಿಸ್ಬೇಕು ಅಂತ. ಇದರಿಂದ ಹಿಂಸರಿಯುವಂಥ ಪ್ರಶ್ನೆ ಇಲ್ಲ. ಆದರೆ ಒಂದೇನು ಅಂತಂದರೆ, ಈಗ ಕಬ್ಬಿನ ಸೀಸನ್, ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ಫ್ಯಾಕ್ಟ್ರಿಗಳಿರೋದ್ರಿಂದ ಕಬ್ಬಿನ ಸೀಸನ್ ಇದೆ, ಟ್ರಕ್ಗಳು ಓಡಾಡ್ತಾ ಇರ್ತವೆ, ಟ್ರ್ಯಾಕ್ಟರ್ಗಳು ಓಡಾಡ್ತಾ ಇರ್ತವೆ. ಅದರಲ್ಲೂ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಟ್ರ್ಯಾಕ್ಟರ್ ರ್ಯಾಲಿ ಅಂದ ತಕ್ಷಣ ಎಲ್ಲಾದರೂ ಏನಾದರೂ ಅಪಘಾತ, ದುರ್ದೈವ ಏನಾದರೂ ಆಗಬಾರ್ದು, ದೇವರ ಆಶೀರ್ವಾದದಿಂದ ಆ ರೀತಿ ಏನಾದರೂ ಆಗಬಹುದು ಅಥವಾ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ತೊಂದರೆಗೀಡಾಗಬಾರ್ದು, ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಬಾರ್ದು ಅಂತ ಮುಂಚೂಣಿಯ ಕ್ರಮ ಅಂತಂದರು. But I am not like, ನನಗೆ ಇದ್ರ ಬಗ್ಗೆ ಅಸಮಾಧಾನ ಇದೆ. ನಾನು ಅದನ್ನು ಆಲ್ರೆಡಿ ನಾನು ಮಾತಾಡಿದ್ದೀನಿ. ಮತ್ತು ಇವತ್ತು ಸಾಯಂಕಾಲ ಗುರುಗಳು, ನಾನು ಗುರುಗಳ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದೀನಿ. ಮತ್ತು ಬೇರೆ ಪಕ್ಷದ ಮುಖಂಡರು ಯಾರ್ಯಾರು ನಮ್ಮ ಪಂಚಮಸಾಲಿ ಮುಖಂಡರಿದ್ದಾರೆ, ಪ್ರತಿಯೊಬ್ಬರು ಕೂಡ ನನ್ನ ಜೊತೆ ಟಚ್ನಲ್ಲಿದ್ದಾರೆ. ಸರ್ಕಾರದಲ್ಲಿ ನಾನು ಕೂಡ ಮಾತನಾಡ್ತಾ ಇದ್ದೀನಿ. ಮುಖ್ಯಮಂತ್ರಿಗಳಿಗೂ ನಿನ್ನೆ ಸಾಯಂಕಾಲ ನಾನು ಮಾತಾಡಿದ್ದೀನಿ. ಇವತ್ತು ನಾಲ್ಕು ಗಂಟೆಗೆ, ಮೂರು ಗಂಟೆ ಆದಮೇಲೆ ನಮ್ಮದೆಲ್ಲ ಸುಮಾರು ಇವತ್ತು ಕ್ವಶನ್ ಇದ್ದಾವೆ, ಕಾಲಿಂಗ್ ಅಟೆನ್ಷನ್ ಇದ್ದಾವೆ, ಚುಕ್ಕೆ ಗುರುತಿನ ಪ್ರಶ್ನೆ ಇದ್ದಾವೆ. ಇದೆಲ್ಲ ಮುಗಿದ್ಮೇಲೆ ನಾಲ್ಕು ಗಂಟೆಗೆ ನಾನು, ಸ್ವಾಮೀಜಿಗಳು ಮತ್ತು ಬೇರೆ ಪಕ್ಷದ ಮುಖಂಡರು ಸಿ ಸಿ ಪಾಟೀಲ್ ಅಣ್ಣ ಇರ್ಬೋದು ಅಥವಾ ಬೆಲ್ಲದವ್ರು ಇರ್ಬೋದು, ಮತ್ತು ನಮ್ಮ ಪಕ್ಷದ ಮತ್ತು ಬೇರೆ ಪಕ್ಷದ ಪಂಚಮಸಾಲಿ ಶಾಸಕರನ್ನ ಎಲ್ಲರನ್ನೂ ಒಳಗೊಂಡು ಒಂದು ಮೀಟಿಂಗ್ನ ಮಾಡ್ತಾ ಇದ್ದೀವಿ. ಆ ಮೀಟಿಂಗ್ನಲ್ಲಿ ನಾವು ಡಿ ಸಿ ಅವ್ರನ್ನ, ಎಸ್ ಪಿ ಅವ್ರನ್ನ, ಕಮಿಷನರ್ ಅವ್ರನ್ನ ನಾವು ಕರೆಸ್ತೀವಿ. ಮುಂದೆ ಆ ಮೀಟಿಂಗ್ನಲ್ಲಿ ಏನಾಗುತ್ತೆ ನಿರ್ಣಯ ಅದನ್ನು ತಮಗೆ ತಿಳಿಸ್ತೀವಿ.
ಮೇಡಮ್, ಈಗ ಈ ಈ ಸರ್ಕಾರ ಅಂದ್ರೆ ಮುಖ್ಯಮಂತ್ರಿಗಳು ಈ ಹೋರಾಟವನ್ನು ಹತ್ತಿಕ್ಕೋ ದುಸ್ಸಾಹಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸ್ವಾಮೀಜಿ.
ಅದು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಪ್ರಜಾಪ್ರಭುತ್ವಕ್ಕೆ ಬೆಲೆ ಕೊಡೋರು ಕಾಂಗ್ರೆಸ್ ಪಕ್ಷನವರು, ಸಂವಿಧಾನಕ್ಕೆ ಬೆಲೆ ಕೊಡೋರು ಸಿದ್ದರಾಮಯ್ಯ ಸಾಹೇಬರು. ಅದನ್ನು ಮಾಡ್ತಾ ಇಲ್ಲ. ನಾನು ಹೇಳಿದೆ ಅಪಘಾತ ಆಗಬಾರ್ದು, ದುರ್ಘಟನೆಗಳಾಗಬಾರ್ದು ಅಂತ ಮಾಡಿದ್ದಾರೆ. ಆದರೆ ನಮ್ಮ ಭಾವನೆಗೆ ಎಲ್ಲೋ ಒಂದು ಒಂದು ಒಮ್ಮೆ ನಮ್ಮ ಪಂಚಮಸಾಲಿ ಸಮಾಜದ ಬಾಂಧವರ ನನ್ನನ್ನು ಹಿಡ್ಕೊಂಡು ಒಂದು ಭಾವನೆಗೆ ಎಲ್ಲೋ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ, ಅದನ್ನು ನಾವು ಸರಿ ಮಾಡ್ತೀವಿ.
ಇನ್ನೊಂದು ಮೇಡಮ್, ಈಗ ಸ್ವಾಮೀಜಿಯವರು ಹೇಳ್ತಾ ಇದ್ದಾರೆ ನಮ್ಮ ಶಾಸಕರು ಏನು ಮುಖ್ಯಮಂತ್ರಿ ಜೊತೆ ಮಾತಾಡಬೇಕಿತ್ತು, ಅವರೆಲ್ಲ ಫ್ಲೆಕ್ಸ್ ಹಾಕೋದ್ರಲ್ಲಿ ಬಿಸಿ ಇದ್ದಾರೆ, ಮನೆ ಕರೆದು ಊಟ ಮಾಡಿಸೋದ್ರಲ್ಲಿ ಬಿಸಿ ಇದ್ದಾರೆ.
ಇಲ್ಲ, ಇನ್ನು ಇವತ್ತು ಶುರು ಆಗಿದೆ.
ನಮ್ಮ ಮನವಿ
ಗುರುಗಳು ಸ್ವಲ್ಪ ಅಸಮಾಧಾನ ಆಗಿರ್ಬೋದು, ಯಾಕಂದ್ರೆ ನಿನ್ನೆ ಆದಂಥ ಈ ಒಂದು ಕ್ರಮದಿಂದ ಅಸಮಾಧಾನ ಆಗಿರ್ಬೋದು. ನಿರಂತರವಾದಂಥ ಸಂಪರ್ಕದಲ್ಲಿದ್ದಾರೆ, ನಾವು ಕೂಡ ಅವ್ರ ಸಂಪರ್ಕದಲ್ಲಿದ್ದೀವಿ. ಇಂಥ ಗುರುಗಳು ನಮ್ಮ ಸಮಾಜಕ್ಕೆ ಸಿಕ್ಕಿದ್ದು ನಮ್ಮೆಲ್ಲರ ಪುಣ್ಯ ಅಂತಾನೆ ನಾನು ಹತ್ತು ಸತ್ತೆ ಹೇಳ್ತಾ ಇದ್ದೀನಿ, ಮಾಧ್ಯಮದ ಮುಖಾಂತರನೂ ಹೇಳ್ತಾ ಇದ್ದೀನಿ. ನಿಸ್ವಾರ್ಥತೆಯಿಂದ ಸಮಾಜಕ್ಕೆ ನ್ಯಾಯ ಕೊಡಿಸ್ಲಿಕ್ಕೆ ನಮ್ಮ ಕೂಡಲ ಸಂಗಮ ಪಂಚಮಸಾಲಿ ಪೀಠದ ಜಗದ್ಗುರುಗಳು ಹೋರಾಟ ಮಾಡ್ತಾ ಇದ್ದಾರೆ. ಅವರ ಹೋರಾಟದಲ್ಲಿ ನಾವೆಲ್ಲರೂ ಕೈ ಜೋಡಿಸಿದ್ದೀವಿ.
ಐದು ವರ್ಷದಿಂದ ಯಾವುದೇ ನಾವು ಅಶಾಂತಿ ಶಾಂತಿ.
ಹೋರಾಟ ಮಾಡಿದ್ವಿ, ಎಲ್ಲೂ ಕೂಡ ಎಲೆ ಮೀರಿಲ್ಲ.
ಹೌದು ಹೌದು ಹೌದು.
ಅಷ್ಟಾದ್ರೂ ನಮ್ಮ ಮೇಲೆ ಯಾಕೆ ಈ ಪ್ರಭಾ ಪ್ರಹಾರ ಅಂತ?
ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಅಧಿವೇಶನ ನಡೀತಾ ಇದೆ, ಶುಗರ್ ಫ್ಯಾಕ್ಟ್ರಿ ಸ್ಟಾರ್ಟ್ ಇದ್ದಾವೆ, ಬಹಳ ಶುಗರ್ ಫ್ಯಾಕ್ಟ್ರಿ ಗೊಂದಲ ಆಗುತ್ತೆ, ಎಲ್ಲಾದ್ರೂ ದುರ್ಘಟನೆ ಆಗ್ಬಾರ್ದು ಅನ್ನುವಂಥ ಮುಂಜಾಗ್ರತೆ ಕ್ರಮವಾಗಿ ಮಾಡಿದ್ದಾರೆ. ನಾವಿವತ್ತು ಮೀಟಿಂಗನ್ನ ಮಾಡಿ S P, D C, commissioner ಅವ್ರ ಜೊತೆ ಚರ್ಚೆ ಮಾಡಿ ನಾವು ನೀವು ಒಂದು ನಿರ್ಣಯಕ್ಕೆ ಬರ್ತೀವಿ.
ನಾಳೆ ಎಲ್ಲರೂ ಆಗಮಿಸಬೇಕು.
ಅಂದ್ರೆ ಈ ಸ್ವಾಮೀಜಿ ಸ್ವಾಮೀಜಿ ಹೋಪ್ಸ್ ಇಟ್ಕೊಂಡಿದ್ದ ನಿಮ್ಮ ಮೇಲೆ ಮೇಡಮ್. ಈಗ ಅಂದ್ರೆ ಅವ್ರು ಅನ್ಕೊಂಡಂಗೆ ನಾಳೆ ಆಗತ್ತೆ ಹಂಗಾರೆ ಹೋರಾಟ.
ನೋಡೋಣ, ನಾವು ಅದಕ್ಕೆ ಈಗ ನಾಲ್ಕು ಗಂಟೆಗೆ ಮೀಟಿಂಗ್ ಕರೆದಿದ್ದೀವಿ. ಸ್ವಾಮೀಜಿಗಳಷ್ಟೇ ಅಲ್ಲ, ನಾವು ಸ್ವಾಮಿಗಳ ಮೇಲೆ ಎಷ್ಟು ಹೋಪ್ಸ್ ಇಟ್ಕೊಂಡಿದ್ದೀವಿ. ಟೂ ಎ ಮೀಸಲಾತಿಗೋಸ್ಕರ ಅನ್ಯ ಸಮಾಜದವ್ರನ್ನ ಕರ್ಕೊಂಡು ಹೋರಾಟ ಮಾಡ್ತಾ ಇದೀವಿ. ಬೇರೆ ಸಮಾಜದವ್ರನ್ನ ಹತ್ಕೊಂಡು ಹತ್ತಿಕ್ಲು ನಾವು ಹೋರಾಟ ಮಾಡ್ತಾ ಇಲ್ಲ. ನಮ್ಮ ಸಮಾಜದ ಎಲ್ಲ ಬಾಂಧವರು ಕೂಡ ಗುರುಗಳ ಮೇಲೆ ಒಂದು ವಿಶ್ವಾಸ ಇಟ್ಟಿದ್ದಾರೆ, ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಯಾವತ್ತೂ ಕೂಡ ಹೋರಾಟಕ್ಕೆ ಚ್ಯುತಿ ಬರದ ಹಾಗೆ ನಾವು ನಡ್ಕೊಳ್ತೀವಿ.
ನಾಳೆ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ.
ಖಂಡಿತವಾಗ್ಲೂ ಭಾಗಿಯಾಗ್ತೀನಿ.
ಅದು ಸ- ಸದನದಲ್ಲಿ ಧ್ವನಿ ಎತ್ತಬೇಕು ಅಂತ ಹೇಳಿದ್ದಾರೆ.
ಬಾವಿಗೆ
ಹೌದು, ನಾನು
ನಾಳೆ ಬಸವರ
ಹೋಗ್ಬಿಡ್ತೀವಿ.
ಮಂತ್ರಿ ಇದ್ದೀನಿ. ನಾನು ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಬಾವಿಗೆ ಹೋಗ್ಲಿಕ್ಕೆ ಬರೋದಿಲ್ಲ, ಅದು ತಮಗೆಲ್ಲರಿಗೂ ಗೊತ್ತು.
ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪ್ರಸ್ತಾಪ
ಅದು ಸಂವಿಧಾನ ಒಂದು ಇದಾಗುತ್ತೆ.
ಪ್ರಸ್ತಾಪ ಆಗಿದೆ.
ಪ್ರಸ್ತಾವನೆ ಯಾರು ಇದನ್ನ ಇದನ್ನ ಮಾಡ್ತಾರೆ, ಖಂಡಿತವಾಗ್ಲೂ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗ್ಲಿ, ಚನ್ನರಾಜ್ ಹಟ್ಟಿಹೊಳಿ ಆಗ್ಲಿ, ಧ್ವನಿ ಅವ್ರ ಜೊತೆ ಇರುತ್ತೆ.
Thank you.
Thank you.
North first, ಉತ್ತರ ಕರ್ನಾಟಕದ ಆವಾಜ್.